ಈ ಧನುಸು ರಾಶಿಯವರಿಗೆ ನಷ್ಟ ಸ್ಥಾನದಲ್ಲಿ ರವಿಚಂದ್ರರು, ಕುಜ ಮತ್ತೆ ಬುಧ. ನೀವು ಅಂದುಕೊಂಡೇ ಇರಲ್ಲ, ಬಹಳಷ್ಟು ನಷ್ಟಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಆದರೆ ನಿಮ್ಮದೊಂದು ರೀತಿಯ ಮಂಡು ಧೈರ್ಯ, ಸಾಲ ಮಾಡೋಕ್ಕೂ ಹಿಂಜರಿಯಲ್ಲ, ಸಾಲ ತೀರ್ಸೋಕ್ಕೂ ಹಿಂಜರಿಯಲ್ಲ. ಅಂದರೆ ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅನ್ನೋ ಮನೋಭಾವ ನಿಮ್ಮದು. ಆದರೆ ಒಳಗಡೆ ಏನೂ ಇಟ್ಕೊಳ್ಳಲ್ಲ, ವೈರತ್ವ ಇಟ್ಕೊಳ್ಳಲ್ಲ, ಶತ್ರುತ್ವ ಇಟ್ಕೊಳ್ಳಲ್ಲ, ಮಾತಿನಲ್ಲಿ ಎರಡು ಬಗೆಯ ರೀತಿಯ ಮಾತನ್ನ ಹಾಡಲ್ಲ, ನೇರ ನುಡಿಯನ್ನ ಮಾಡ್ತೀರಾ, ಒಳಗಡೆ ಏನು ಇಟ್ಕೊಳ್ಳಲ್ಲ, ಎಲ್ಲ ಬಹಿರಂಗಪಡಿಸ್ತಕ್ಕಂಥ ಸಾಧ್ಯತೆ. ಇದರಿಂದ ಏನಾಗತ್ತೆ, ಸ್ವಲ್ಪ ಅನರ್ಥಗಳಾಗತ್ತೆ. ನಿಮ್ಮನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರೆ. ಗೆಳೆಯರಿರ್ಬೋದು, ಸಂಬಂಧಿಕರಿರ್ಬೋದು, ಅಥವಾ ಸಹೋದರ ಸಹೋದರಿಯರಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಇನ್ನು ಮೂರನೇ ಮನೆಯಲ್ಲಿ ರಾಹು ಕುಂಭದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ, ಅವನು ಕೂಡ ಸ್ವಲ್ಪ ಸಮಸ್ಯೆಗಳನ್ನು ಮಾಡ್ತಾನೆ. ನಾಲ್ಕನೇ ಮನೆಯಲ್ಲಿ ಚತುರ್ಥ ಶನಿ ಕಾಟ ಅಂತ ನಾವು ಹೇಳ್ತೀವಿ. ಆದರೆ ಗುರುವಿನ ಕ್ಷೇತ್ರದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನೀವೇನಾದರೂ ಹನುಮನ ಭಕ್ತರಾಗಿದ್ದರೆ ಶನಿಯ ದೋಷ ಅಂತಕ್ಕಂಥದ್ದು ಸ್ವಲ್ಪ ಕಮ್ಮಿ ಬರುತ್ತೆ, ದೃಷ್ಟಿ ಅಂತಕ್ಕಂಥದ್ದು ಸ್ವಲ್ಪ ಕಮ್ಮಿ ಬರುತ್ತೆ. ಇನ್ನು ಈ ಧನುಸು ರಾಶಿಯವರಿಗೆ ಮುಖ್ಯವಾಗಿ ಅಷ್ಟಮ ಸ್ಥಾನದಲ್ಲಿ ಅಷ್ಟಮ ಸ್ಥಾನದಲ್ಲಿ ಶ ಗುರು ಅಂತಕ್ಕಂಥವರು ಸಂಚಾರವನ್ನು ಮಾಡ್ತಾರೆ. ಅಂದ್ರೆ ನೀವೇನಾದರೂ ಮೂಲ ನಕ್ಷತ್ರದವರಾಗಿದ್ದರೆ ಧನುಸು ರಾಶಿಯಲ್ಲಿ ಆ ನಿಮಗೆ ಭಾಗ್ಯ ಸ್ಥಾನದಲ್ಲಿ ಕೇತು ಅಂತಕ್ಕಂಥವನಿದ್ದಾನೆ ಸಿಂಹದಲ್ಲಿ. ಯಾವತ್ತೋ ನಿಂತು ಹೋಗಿರ್ತಕ್ಕಂಥ ಕೆಲಸ ಬಹಳಷ್ಟು ಅನುಕೂಲಗಳಾಗತ್ತೆ. ನಿಮಗೆ ಒಳ್ಳೆಯ ಪ್ರಶಸ್ತಿಗಳು ಬರ್ತಕ್ಕಂಥದ್ದು, ಗೌರವ ಬರ್ತಕ್ಕಂಥದ್ದು, ಮನ್ನಣೆ ಬರ್ತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ಆದರೆ ಗಮನ ಹರಿಸಿ ಆದಷ್ಟು ಶತ್ರತ್ವವನ್ನು ಕಮ್ಮಿ ಮಾಡ್ಕೊಳ್ಳಿ, ನೇರ ನುಡಿಯನ್ನ ಸ್ವಲ್ಪ ತೂಕವಾಗಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲ ಅಂತಂದ್ರೆ ನಾನಾ ರೀತಿಯ ಸಮಸ್ಯೆಗಳನ್ನ ಉತ್ಪತ್ತಿಯನ್ನು ಮಾಡ್ತೀರಾ. ಈ ಮಾಸದಲ್ಲಿ ಗೃಹ ಪ್ರವೇಶ ಮಾಡ್ತಕ್ಕಂಥ ಶುಭ ಯೋಗವೂ ಕೂಡ ಕಂಡು ಬರುತ್ತೆ. ಯಾರ್ಯಾರಿಗೆ ವಿವಾಹವಾಗಿಲ್ವ ಧನುಸು ರಾಶಿಗೆ ಅಂಥವರಿಗೆ ವಿವಾಹ ಯೋಗ, ಮಾಂಗಲ್ಯ ಭಾಗ್ಯ ಅಂತಕ್ಕಂಥದ್ದು ಬರುತ್ತೆ. ಒಳ್ಳೆಯ ಲಗ್ನವನ್ನ, ಒಳ್ಳೆಯ ಪಂಚಾಂಗ ಶುದ್ಧಿಯನ್ನ ನೋಡಿ ವಿವಾಹವನ್ನ, ಗೃಹ ಪ್ರವೇಶವನ್ನ ಮಾಡ್ಕೊಳ್ಳಿ, ಅನುಕೂಲಗಳು ಶತಸಿದ್ಧವಾಗತ್ತೆ. ಮತ್ತೆ ಹಣಕಾಸಿನ ಪರಿಸ್ಥಿತಿ, ಸಾಲವನ್ನ ಮರುಪಾವತಿಯನ್ನ ಮಾಡ್ತೀರಾ. ಎಷ್ಟು ಸಾಲವನ್ನ ಮಾಡ್ತೀರೋ ಅಷ್ಟೇ ಸಾಲವನ್ನ ತೀರಿಸ್ತಕ್ಕಂಥದ್ದು ಈ ಮಾಸದಲ್ಲಿ ಕಂಡು ಬರುತ್ತೆ, ಹಣಕಾಸಿನ ಪರಿಸ್ಥಿತಿ ಅಂತಕ್ಕಂಥದ್ದು. ಇನ್ನ ಆರೋಗ್ಯದಲ್ಲಿ ನಾವು ನೋಡಿದಾಗ ಉಸಿರಾಟದ ತೊಂದರೆ, ಅದರಿಂದ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು. ಅದರಲ್ಲೂ ವಯಸ್ಸಾಗಿರ್ತಕ್ಕಂಥವರು ಸ್ವಲ್ಪ ಜಾಗರೂಕತೆಯನ್ನು ವಹಿಸಿ, ಅಂದರೆ ಶೀತ ಸಂಬಂಧವಾದ ರೋಗಗಳಿಂದ ಉಸಿರಾಟದ ತೊಂದರೆ ಸ್ವಲ್ಪ ಲೈಟಾಗಿ ಹೃದಯಕ್ಕೆ ತೊಂದರೆ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡುಬರುತ್ತೆ. ಎಚ್ಚರಿಕೆ ವಹಿಸಿ. ಸಣ್ಣ ಪುಟ್ಟ ನೋವು ಬಂತು ಅಂದರೆ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ, ಉದಾಸೀನತೆಯಿಂದ ದೊಡ್ಡದನ್ನು ಮಾಡೋಕೆ ಹೋಗಬೇಡಿ. ಇದ್ದಾಗೆ ನಿಮ್ಮ ಸಣ್ಣ ನೋವು ಬಂದ ತಕ್ಷಣವೇ ನೀವು ಡಾಕ್ಟರ್ ಬಳಿ, ವೈದ್ಯರ ಬಳಿ ಹೋಗಿ ಚಿಕಿತ್ಸೆಯನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವತ್ತು ನೀವು ಉದಾಸೀನತೆಯನ್ನು ಮಾಡ್ತೀರೋ ಆವಾಗ ಬೃಹದಾಕಾರವಾಗಿ ರೋಗಗಳು ಬೆಳವಣಿಗೆ ಆಗತ್ತೆ, ಅದರಿಂದ ನಾನಾ ರೀತಿಯ ಸಮಸ್ಯೆಗಳು ಅಂತಕ್ಕಂಥದ್ದು ಉತ್ಪತ್ತಿಯಾಗತ್ತೆ. ಎಚ್ಚರಿಕೆಯಿಂದ ಈ ನವೆಂಬರ್ ಮಾಸವನ್ನು ಕಳೀತಕ್ಕಂಥ ಕೆಲಸವನ್ನು ಮಾಡಿ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಗುರು ಸಮಾನರಾಗಿರ್ತಕ್ಕಂಥವರಿಗೆ ಗುರುವಾರ ಪಾದಪೂಜೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಅನುಕೂಲಗಳು ಪ್ರಾಪ್ತಿಯಾಗತ್ತೆ.